ಪಟುಗಳು. ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ, ಆತ್ಮೀಯರಾಗಿರ್ತಕ್ಕಂತಹ ರಾಠೋಡ್ ಸರ್ ಅವರನ್ನ ನಾನು ಹೃದಯ ತುಂಬಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಬಹಳ ರೋಮಾಂಚನಕಾರಿಯಾಗಿರ್ತಕ್ಕಂಥ ಪಂದ್ಯ ಇದು. ಎಲ್ಲರೂ ಬಹಳ ಒಂದು ಬಿ ತಂಡದೊಳಗೂ ಕೂಡ ಬಹಳ ರೋಮಾಂಚನಕಾರಿಯಾಗಿರ್ತಕ್ಕಂಥ ಪಂದ್ಯಗಳು ನಡೆದಾವೆ. ಒಂದ್ ಸ್ವಲ್ಪ ಆಫೀಷಿಯಲ್ಸ್ ಪ್ಲೀಸ್, ಒಂದ್ ಸ್ವಲ್ಪ ಹಿಂದೆ ಬರ್ರಿ. ಆಫೀಷಿಯಲ್ಸ್ ಪ್ಲೀಸ್, ನಿಮಗೆ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೇನೆ, ಪ್ಲೀಸ್. ಹೊರಗಡೆ ಇರ್ತಕ್ಕಂತಹ ಇದು ಐಗಳಿ, ಅದು ಅಡಹಳ್ಳಿ. ಇದು ಐಗಳಿ, ಕೆಂಪು ಅಡಹಳ್ಳಿ, ಕೇಸರಿ. ಹೌದು ಸರ್. ಅಡಹಳ್ಳಿ ತಂಡದ ಆಟಗಾರ ಈಗ ಕೋಹಳ್ಳಿ ತಂಡದ ಮೇಲೆ ದಾಳಿ ಮಾಡ್ತಾ ಇದ್ದಾನೆ. ಕಾದು ನೋಡಬೇಕು. Bonus point goes to Adahalli. ಬಹಳ ಒಂದು ರೋಮಾಂಚನಕಾರಿಯಾಗಿರ್ತಕ್ಕಂತಹ ಪಂದ್ಯಾವಳಿಗಳನ್ನ ನಾವು ಕಾಣ್ತಾ ಇದ್ದೀವಿ. ಅಷ್ಟೇ ಚಾಕಚಕ್ಯತೆಯಿಂದ ಕೋಹಳ್ಳಿ ತಂಡ ಕೂಡ ಪ್ರತಿರೋಧಕವನ್ನ ತೋರಿಸ್ತಾ ಇದೆ. 7 ನಂಬರ್ ಆಟಗಾರ ಬಹಳ ಒಳ್ಳೆಯ ಆಟಗಾರ. ಮತ್ತೆ bonus point goes to Kohalli. ಐಗಳಿ, ಐಗಳಿ ವಲಯ. ಐಗಳಿ, ಐಗಳಿ ವರ್ಸಸ್ ಅಡಹಳ್ಳಿ. ಐಗಳಿ. ಈಗ ಅಡಹಳ್ಳಿ ತಂಡದಿಂದ
ಏ ತಮ್ಮ, ಲೈನ್ ನಂಬರ್ ಎಷ್ಟು ಮಂದಿ ಒಳಗೆ ನಿಮ್ಮ ನೋಡ್ಬೇಕಾ?
ಅಡಹಳ್ಳಿ ತಂಡದ ಆಟಗಾರರು ಕೂಡ ಅಷ್ಟೇ ಪ್ರತಿರೋಧಕವನ್ನ ಮಾಡ್ತಾ ಇದ್ದಾವೆ. ಈಗ ಎರಡನೇ ಸುತ್ತಿನ ಪಂದ್ಯ. Bonus goes to Adahalli. Adahalli. ಒಳ್ಳೆಯ ಪ್ರದರ್ಶನ, ಒಳ್ಳೆಯ ಪ್ರದರ್ಶನ ಐಗಳಿ ತಂಡದಿಂದ. 7 ನಂಬರ್ ಆಟಗಾರ. ಇಲ್ಲ, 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 ಕರೆಕ್ಟ್ ಇದೆ ಸರ್, ಕರೆಕ್ಟ್ ಇದೆ. ಇಲ್ಲ, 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 ಬರೋಬರ್ ಐತಿ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ ಸರ್. ಈಗ ಅಡಹಳ್ಳಿ ತಂಡದಿಂದ ಐಗಳಿ ತಂಡದ ಮೇಲೆ ದಾಳಿ ನಡೀತಾ ಇದೆ. ಕಾದು ನೋಡಬೇಕು. ಬಹಳ ರೋಮಾಂಚನಕಾರಿಯಾಗಿರ್ತಕ್ಕಂಥ ಆಟ ಇದು. ಒಳ್ಳೆಯ ಸ್ಕಿಲ್ಸ್ಗಳನ್ನ, ಒಳ್ಳೆಯ ಕೌಶಲ್ಯಗಳನ್ನ ನೋಡ್ಲಿಕ್ಕೆ ನಮಗೆ ಸಿಗ್ತಾ ಇವೆ. Bonus goes to Adahalli. Bonus goes to Adahalli. ಐಗಳಿ ತಂಡ ಕೂಡ ಅಷ್ಟೇ ಪ್ರತಿರೋಧಕವನ್ನ ಮಾಡ್ತಾ ಇದೆ. ಬರೇ ಇಲ್ಲಿ ಬೋನಸ್ಗಳನ್ನು ನೋಡ್ಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಏನ್ ಮಕ್ಕಳು ಎಷ್ಟು ಕ್ಲಿಯರ್ ಆಗಿರ್ತಕ್ಕಂಥ ಬೋನಸ್ಗಳನ್ನು ಮಾಡ್ತಾ ಇವೆ. ಐಗಳಿ ಬೋನಸ್.
ಒಳ್ಳೆ ಪಂದ್ಯಾವಳಿಗಳನ್ನು ನಾವು ಕಾಣ್ತಾ ಇದ್ದೀವಿ. Bonus goes to Adahalli. ಮೊದಲ ಕರೆಕ್ಟ್ ಸರ್, ಅಲ್ಲಿ ನೋಡತ್ತಾರ ಸರ್. ಐಗಳಿ ವರ್ಸಸ್ ಅಡಹಳ್ಳಿ, ಐಗಳಿ ವರ್ಸಸ್ ಅಡಹಳ್ಳಿ. ಒಂದು ಒಳ್ಳೆಯ ಪ್ರದರ್ಶನ ಐಗಳಿ ತಂಡ ತೋರಿಸ್ತಾ ಇದೆ. ಬೋನಸ್ ಐಗಳಿ ತಂಡಕ್ಕೆ 2 ಅಂಕಗಳು, ಐಗಳಿ ತಂಡಕ್ಕೆ 2 ಅಂಕಗಳು. ಅಷ್ಟೇ, ಬಹಳ ಚಾಕು ಚಕ್ಕತೆಯಿಂದ ಈ ಪಂದ್ಯಾವಳಿಗಳು ನಡೀತಾ ಇವೆ. ಪಂದ್ಯಾವಳಿಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಅಲ್ಗೂರ್ ಸರ್ ಅವರಿಗೆ ನಮ್ಮ ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈಗ ಅಡಹಳ್ಳಿ ತಂಡ ಕೂಡ ಬಹಳ 1 ಪಾಯಿಂಟ್ ಅಡಹಳ್ಳಿಗೆ. ಬೋನಸ್ ಪ್ಲಸ್ ಪಾಯಿಂಟ್ ಅಂತ್ರಿ. ಟೈಮ್ ಔಟ್ ತೆಗೆದುಕೊಂಡು ಮಾತಾಡಿ. ಅದಪ್ಪ ಇಲ್ಲಿ. ಬೋನಸ್ ಪಾಯಿಂಟ್ ಐಗಳಿ. ಐಗಳಿ 7, 5 ಅಡಹಳ್ಳಿ, 5 ಅಡಹಳ್ಳಿ, 7 ಐಗಳಿ. ಐಗಳಿ ತಂಡದಿಂದ ಅಡಹಳ್ಳಿ ತಂಡದ ಮೇಲೆ ದಾಳಿ ನಡೀತಾ ಇದೆ. ನಮ್ಮ ದೈಹಿಕ ಶಿಕ್ಷಣ ಪರಿವೀಕ್ಷಕರಾಗಿರ್ತಕ್ಕಂತಹ ಕರೋಶಿ ಸರ್ ಅವರನ್ನ ಈ ಪಂದ್ಯಾವಳಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅವರ ಸಹಾಯಕರಾಗಿ ಬಂದಿರತಕ್ಕಂತಹ ಆತ್ಮೀಯರಾಗಿರ್ತಕ್ಕಂಥ ಕಾಗೋಡಿ ಸರ್ ಅವರನ್ನು ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕಾಗೋಡ್ ಸರ್ ಅವರ ಯಾರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಒಂದು ಸಂಘದಿಂದ ಬಂದಿರತಕ್ಕಂತಹ ಒಂದು ಆತ್ಮೀಯರು ಹಾಗೂ ಸರ್ಕಾರಿ ಪ್ರೌಢಶಾಲೆ ಪಾರತ್ನಳ್ಳಿಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂತಹ ಶ್ರೀ ರಾಠೋಡ್ ಸರ್ ಅವರನ್ನು ಕೂಡ ನಾವು ಈ ಪಂದ್ಯಾವಳಿಗಳಿಗೆ ಹೃದಯ ತುಂಬಿ ಸ್ವಾಗತವನ್ನು ಕೋರ್ತೇನೆ. ಒಳ್ಳೆಯ ಹಿಡಿತ ಐಗಳಿ ತಂಡದಿಂದ. ಐಗಳಿಗೆ ಪಾಯಿಂಟ್ ಹಾಕ್ರಿ.
ಇರ್ತಕ್ಕಂತಹ ಒಳ್ಳೆಯ ದೇಹ ಕಾಯವನ್ನು ಹೊಂದಿರತಕ್ಕಂತಹ ಎರಡು ತಂಡದ ಕ್ರೀಡಾಪಟುಗಳು ಬಹಳಷ್ಟು ಪರಿಶ್ರಮವನ್ನ ಮಾಡಿರ್ತಕ್ಕಂತಹ. ಸುಟ್ಟಟ್ಟಿ, ಶಿರಹಟ್ಟಿ ಮುಂದಿನ ತಯಾರಿ. ಸುಟ್ಟಟ್ಟಿ, ಶಿರಹಟ್ಟಿ ಈ ಎರಡು ತಂಡಗಳ ಮ್ಯಾನೇಜರ್ಗಳು ಬಂದು ಇಲ್ಲಿ ರಿಪೋರ್ಟಿಂಗ್ ಅನ್ನು ಮಾಡ್ಕೋಬೇಕು. Bonus goes to Adahalli. Suttatti versus Shirahatti ಎರಡು ವಲಯದ ಕ್ರೀಡಾಪಟುಗಳು ಬೇಗನೆ ಮೈದಾನದ ಪಕ್ಕಕ್ಕೆ ಬಂದು ರಿಪೋರ್ಟಿಂಗ್ ಅನ್ನು ಮಾಡ್ಕೋಬೇಕು. ಟೀಮ್ ಮ್ಯಾನೇಜರ್ಸ್ ಅಂಡ್ ಕೋಚ್, ಇವ ನಿಮಗೆ ಇದು ಎರಡನೇ ಕರೆ. ಸುಟ್ಟಟ್ಟಿ ವರ್ಸಸ್ ಶಿರಹಟ್ಟಿ ವಲಯದ ಟೀಮ್ ಮ್ಯಾನೇಜರ್ಸ್ಗಳು ಬಂದು ಬೇಗನೆ ರಿಪೋರ್ಟಿಂಗ್ ಅನ್ನು ಮಾಡ್ಕೊಳ್ಬೇಕು.
ನಾವು ಜನ ಪ್ಲೇಸ್ ಬರ್ತೈತಿ, ಟೆಕ್ನಿಕ್ ನಮ್ಮಲ್ಲಿ ಕಲ್ತು ಬರೀ ಹುಡುಗ್ರ.
8-9 ಅಡಹಳ್ಳಿ, 8-9 ಐಗಳಿ. Raid is out. ಐಗಳಿ ತಂಡಕ್ಕೆ, ಐಗಳಿ ತಂಡ ಮತ್ತೊಂದು ಅಂಕವನ್ನ ಪಡೆದುಕೊಂಡಿದೆ. 11-8, 11-8. ಅಡಹಳ್ಳಿ ತಂಡಕ್ಕೆ ಮತ್ತೊಂದು ಅಂಕ. 9-11. ನೀವು ಹೊರಗೆ ಮೈದಾನಕ್ಕೆ ಬರುವ ನಿನಗೆ ಎಚ್ಚರಿಕೆ. ಕ್ರೀಡಾಪಟುಗಳು ಮೈದಾನ ಒಳಗಡೆ ಬರುವಂಗಿಲ್ಲ. ಅಬ್ಜೆಕ್ಷನ್ ನಿಮ್ಮ ಮ್ಯಾನೇಜರ್ ಮಾತ್ರ ಮಾಡಬೇಕು.
ಕೊಕಟ್ನೂರ್ ಹಾಗೂ ಮುರುಗುಣ ತಂಡದವರು ಬಿ ಮೈದಾನಕ್ಕೆ ಬರ್ಬೇಕು ಬೇಗನೆ.
12-9, 12-9, 12-9, 12-9. ಹೌದು ಸರ್, ಒಳ್ಳೆಯ ಹಿಡಿತ ಐಗಳಿ ತಂಡದಿಂದ. ಐಗಳಿ ತಂಡಕ್ಕೆ 13, ಅಡಹಳ್ಳಿ 9. 13-9. ಸರ್, ಟೈಮ್ ಔಟ್ ಅನ್ನು ತೆಗೆದುಕೊತ ಟೀಮ್ ಮ್ಯಾನೇಜರ್ ಗಮನಕ್ಕೆ ತೆಗೆದುಕೊಂಡು ಬನ್ರಿ.
ಆಡ್ತಾರ, ಆಟ ಆಡ್ಕೋರಿ. ಒಳ್ಳೆಯ ಹಿಡಿತ ಐಗಳಿ ತಂಡದಿಂದ, ಒಳ್ಳೆಯ ಹಿಡಿತ ಐಗಳಿ ತಂಡದಿಂದ. 14-9, 14-9, 14-9, 14-9, 14-9. Best of Aigali. ಮುಂದಿನ ಪಂದ್ಯಾವಳಿಗಳು. ಐಗಳಿ ತಂಡಕ್ಕೆ ಒಂದು ಅಂಕ. 15-9, 15-9. ಒಳ್ಳೆಯ ತುರುಸಿನ ಪಂದ್ಯಗಳು ನಡೀತಾ ಇವೆ. ಬಹಳ ರೋಮಾಂಚನಕಾರಿಯಾಗಿರ್ತಕ್ಕಂತಹ ಪಂದ್ಯ ಈಗ ಐಗಳಿ ವರ್ಸಸ್ ಅಡಹಳ್ಳಿಯನ್ನ ಕಾಣ್ತಾ ಇದ್ದೀವಿ.